ಇಬ್ಬರು ಇವತ್ತು ಜೀವವನ್ನು ಈ ರೀತಿಯಾಗಿ ಕಳ್ಕೊಳ್ತಾರೆ ಅಂತ ಹೇಳಿ ನಾವಿಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಅಂತ ನಮಗೂ ವೈಯಕ್ತಿಕವಾಗಿ ಇದು ಭಾಳ ದುಃಖ ಇದೆ. ಎರಡನೇದು, ಇದು ಸೊಲ್ಯೂಷನ್ ಆಗಬಾರ್ದು. ನಾವು ಕಷ್ಟ ಇರ್ತಕ್ಕಂಥದ್ದು ಸಹಜ ಇದೆ. ನಾನು ಕೂಡ ದೊಡ್ಡ ಪರಿವಾರ ಅಂತ ಬಂದಿದ್ದರು ಕೂಡ ನಾನು ಕಷ್ಟ ಹತ್ರ ನೋಡಿದ್ದೀನಿ. ಆದರೆ ಇದು ಜೀವವನ್ನು ಕಳ್ತಕ್ಕಂಥದ್ದು, ಸಾವಿಗೆ ಶರಣಾಗ್ತಕ್ಕಂಥದ್ದು ಅಂಥದ್ದು ಆಗಬಾರ್ದು ಅಂತಕ್ಕಂಥದ್ದು.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಯಾರೇ ಇರಲಿ ಇಂಥ ಕಷ್ಟ ಪರಿಸ್ಥಿತಿಯಲ್ಲಿ ಅಂತೊಂದು ಯೋಚನೆ ಮಾಡಬಾರ್ದಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ಸರ್ಕಾರ ವತಿಯಿಂದ ಏನಾಗುತ್ತೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ ಮಾತನಾಡ್ತೀವಿ, ಏನು ಪರಿಹಾರ ಎಷ್ಟು ಕೊಡಲಿಕ್ಕಾಗತ್ತೆ ಅಷ್ಟು ಪರಿಹಾರ ಕೊಡ್ತಕ್ಕಂಥದ್ದು, ಅವರಿಗೆ ಸಾಂತ್ವನ ಹೇಳೋದ್ರ ಜೊತೆಗೆ ಸರ್ಕಾರ ವತಿಯಿಂದ ಮನೆ ಕೊಡಿಸೋದಾಗಿರಲಿ, ಮಕ್ಕಳಿಗೆ ಓದಿಸೋದಾಗಿರ್ತಕ್ಕಂಥದ್ದಾಗಿರಲಿ, ಎಷ್ಟು ನಮ್ಮ ಕೈಲಿ ಏನಾಗುತ್ತೆ ಅಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಬೆಳೆ ವಿಮೆನೇ ಕಾರಣ ಅಂತ ಅವರ ಬೆಳೆ ವಿಮೆ ಬರದೇ ಇರೋದೇ ಪ್ರಮುಖ ಕಾರಣ ಆಗ್ತದೆ ಅಂತ.
ಅಲ್ಲ, ಇರ್ಬೋದು, ಗುರ್ತಿಲ್ಲ ಅದು. ಈಗ ಅವ್ರು ಆರೋಪ ಮಾಡಿದಾಗ ನಾವಲ್ಲಿ ಚೆಕ್ ಮಾಡಿದಾಗ ಫ್ರೆಶ್ ಲೋನ್ ಆಗಿದೆ, 3 months back only loan ಆಗಿದೆ. So let us not contemplate and I don't want to prove him wrong here. ಇದನ್ನು ಮಾತಾಡೋದು ಸರಿಯಲ್ಲ.
ಸರಿ, ಗ್ರಾಮಸ್ಥರು ಒಂದು ಆಗ್ರಹ, ನಮಗೆ ದಯಾಮರಣ ಕೊಡಿ, ಇಲ್ಲ ಬೆಳೆ ವಿಮೆ ಕೊಡಿ.
ಅಲ್ಲ, ಈ ಹಿಂದಿನ ಸರ್,
ಈಗ ಬೆಳೆ ವಿಮೆ ಅಂತಕ್ಕಂಥದ್ದು ಸಿಗ್ತಕ್ಕಂಥದ್ದು ಇಲ್ಲಿಂದ ಸಿಗಬೇಕು. There is a system to it, you also know it. So ಈ ಸಂದರ್ಭದಾಗ ಅದ್ರ ಬಗ್ಗೆ ಮಾತನಾಡೋದು ಅಥವಾ ಡಿಬೇಟ್ ಮಾಡ್ತಕ್ಕಂಥ ಸರಿಯಲ್ಲ.
ಅಲ್ಲ ಸರ್, ಅವ್ರ ಆರೋಪ ಏನಂದ್ರೆ ಅಧಿಕಾರಿಗಳು ಸರಿಯಾಗಿ ಸರ್ವೆ ಮಾಡಲ್ಲ, ಇನ್ನಂದ್ರೆ ಇಲ್ಲಿ ಯಾವುದೋ ಬೆಳೆ ನಾವು ಬೆಳೆದಿರ್ತೀವಿ, ಬೇರೆ ಬೆಳೆಯನ್ನ ಅಲ್ಲಿ
ಬೇರೆ ಗ್ರಾಮಕ್ಕೆ ಬರುತ್ತೆ, ನಮ್ಮ ಗ್ರಾಮಕ್ಕೆ ಯಾಕೆ ಬರಲ್ಲ, ನಮ್ಮ ಇದಕ್ಕೆ
ಅಲ್ಲ,
ನಮೂದು ಮಾಡ್ತಾರೆ,
ಬರಲ್ಲ ಅಂತ.
ಅದೇನಾಗಿದೆ,
ಅಧಿಕಾರಿಗಳ ನಿರ್ಲಕ್ಷ್ಯ ಕೂಡ ಇದೆ ಅಂತ ಅವರ ಆರೋಪ.
ಬೆಳೆದಿದ್ದೊಂದು ಬೆಳೆ ವಿಮೆ ತೋರಿಸೋದೊಂದು ಬೆಳೆ ಮಾಡ್ತಾರಂತ. ಸುಮ್ಮನೆ ಸರ್.
ಅದಕ್ಕೆ ನೀವೇನು ಮಾಡ್ಕೊಳ್ಳಿ, ಈ ಕಟಾವ್ ಸಿಸ್ಟಮ್ ಬೆಳೆ ವಿಮೆ ಬರ್ತಕ್ಕಂಥದ್ದು there is a mechanism to it. ಎಷ್ಟೋ ಸಲ KDP meeting ಇದ್ರ ಬಗ್ಗೆ ಮಾತನಾಡಿದ್ದೀವಿ. ಇದು ಪ್ಯಾನ್ ಇಂಡಿಯಾ ಸೇಮ್ ಇದೆ. ಸೊ ಅದ್ರ ಬಗ್ಗೆ ಈಗ ಸದ್ಯಕ್ಕೆ ಬೇಡ. ಅವ್ರು ಆ ಥರ ಇದ್ದರೆ ಅವ್ರಿಗೇನ ಬೆಳೆ ವಿಮೆ by chance if they are not injustice ಆಗಿದ್ದರೆ ಅದನ್ನು ಚೆಕ್ ಮಾಡಿಸ್ತೀವಿ. ಬಟ್ ಬೈ ಆ್ಯಂಡ್ ಲಾರ್ಜ್ ಹಂಗೆ ಇರಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ಡೆಫಿನೆಟ್ಲಿ ಅವ್ರು ಹೇಳಿದ್ದಾರೆ, ಆರೋಪ ಮಾಡಿದಾರೆ ಅಂದರೆ ಅದನ್ನ ತೆಗೆದಾಕಕ್ಕೆ ಬರೋದಿಲ್ಲ, ಚೆಕ್ ಮಾಡಿಸ್ತೀವಿ.
ಸರ್, ಬೆಳೆ ವಿಮೆದು ಕೇವಲ ಈಗಂದಿಲ್ಲ, 2019 ಸರ್, ಅತಿವೃಷ್ಟಿ ಅನಾವೃಷ್ಟಿ ಸರ್. ಪ್ರತಿ ಸಲ ಬರೋ ಮಧ್ಯಂತರ ಪರಿಹಾರ ಕೊಡ್ತಾರೆ, ಪೂರ್ತಿ ಪ್ರಮಾಣದ ಇಲ್ಲಿವರೆಗೂ ಪರಿಹಾರ ಬಂದು ಧಾರಣ ಇಲ್ಲ ಸರ್ Dharwad ಜಿಲ್ಲೆಗೆ.
ಅದೇ ರೀ ಹೇಳಿದ್ನಲ್ಲ, ಪ್ಯಾನ್ ಸಿಸ್ಟಮ್ ಇದೆ ಇರೋದು. See, insurance is not only to the state. I don't want to make it larger and say ಯಾವುದೇ ಎಸ್ಕೇಪ್ ರೂಟ್ ಅಲ್ಲ. ಆ ಸಿಸ್ಟಮ್ನ ನಾವೆಲ್ಲ ಸಿಲ್ಕ್ಬಿಟ್ಟಿದ್ದೀವಿ. ಹಾವೇರಿನಲ್ಲಿ ಸಿಗತಕ್ಕಂಥದ್ದು ಧಾರವಾಡದಲ್ಲಿ ಸಿಗಲ್ಲ, ಧಾರವಾಡನಲ್ಲಿ ಸಿಕ್ಕಿದ್ದು ಗದಗ್ನ ಸಿಗಲ್ಲ, ಕರ್ನಾಟಕನ ಸಿಕ್ಕಿದ್ದು ಬಿಹಾರ್ನ ಸಿಗಲ್ಲ, ಬಿಹಾರ್ನ ಸಿಕ್ಕಿದ್ದು ಕರ್ನಾಟಕ ಸಿಗಲ್ಲ. ಈ ವ್ಯವಸ್ಥೆಯಲ್ಲಿ ಇದ್ದೀವಿ ನಾವು. ಸೊ I that's just ಈಗ if you ask me ಇದಕ್ಕಿಂತ ಬಿಯಾಂಡ್ ನನ್ನ ಹತ್ರನೂ ಏನಿಲ್ಲ ಮಾತಾಡಲಿಕ್ಕೆ. ಬಟ್ ನೀವು ಕೇಳಿರ್ತಕ್ಕಂಥ ಪಾಯಿಂಟು ಆ ಥರ ಬೆಳೆ ವಿಮೆಯಿಂದ ಏನಾದ್ರು ಮಿಸ್ ಆಗಿದ್ದರೆ ಅದನ್ನ ಇಲ್ಲೇ ಆಫೀಸರ್ಸ್ ಇದ್ದಾರೆ, ಚೆಕ್ ಮಾಡಿಸ್ತೀವಿ.
Okay sir.
ಹೋಲ್ ಬಿಟ್ರೆ ಬೇಡ. Political sir, political
ಹೇಳಿ.
CM ಮತ್ತು DCM.